ರಾಜ್ಯದ ನನ್ನ ಆತ್ಮೀಯ ಯುವ ಸಹೋದರ ಸಹೋದರಿಯರಿಗೆ ನನ್ನ ನಮಸ್ಕಾರಗಳು. ಜಗತ್ತಿನ ಅತಿದೊಡ್ಡ ಕೌಶಲ್ಯ ಸ್ಪರ್ಧೆಯಾದ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ 2026 ಚೀನಾದ ಶಾಂಘೈ ನಗರದಲ್ಲಿ ನಡೆಯಲಿದೆ. ಈ ಜಾಗತಿಕ ಮಟ್ಟದ ಕೌಶಲ್ಯ ಸ್ಪರ್ಧೆಗೆ ಪೂರ್ವ ತಯಾರಿಯಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರವು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ಸ್ಕಿಲ್ ಒಲಿಂಪಿಕ್ಸ್ 2025 ಅನ್ನು ಆಯೋಜಿಸಿದೆ. ಒಟ್ಟು 63 ಕೌಶಲ್ಯ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿವೆ. ಈ ಕೌಶಲ್ಯ ಸ್ಪರ್ಧೆಗೆ ಯಾವುದೇ ವಿದ್ಯಾರ್ಹತೆ ಮಿತಿ ಇರುವುದಿಲ್ಲ. ನಿಮ್ಮ ಪ್ರತಿಭೆ ನಿಮ್ಮ ಅರ್ಹತೆ. ಬನ್ನಿ, ಈ ಕೌಶಲ್ಯದ ಹಬ್ಬದಲ್ಲಿ ಭಾಗಿಯಾಗಿ ನಮ್ಮ ಕರ್ನಾಟಕದ ಕೌಶಲ್ಯವನ್ನು ಜಗತ್ತಿಗೆ ಸಾರೋಣ. ಇದಕ್ಕಾಗಿ ನೀವು ಈ ಕೆಳಕಂಡ ಲಿಂಕ್ನಿಗೆ ಲಾಗಿನ್ ಆಗಿ ನಿಮ್ಮ ಕೌಶಲ್ಯದ ವಿವರಗಳೊಂದಿಗೆ ನೋಂದಾಯಿಸಿಕೊಳ್ಳಿ. ರಿಜಿಸ್ಟರ್ ಆಗಲು ಅಂತಿಮ ದಿನಾಂಕ ಸೆಪ್ಟೆಂಬರ್ 30, 2025. ನಮಸ್ಕಾರ.